ಅರ್ಜುನ, ನಾನು ನಕಲೇಸನ್ನು ಕದೆಯದೆ ನನ್ನ ಮೇಲೆ ಕಳ್ಳತನದ ಅಪವಾದವನ್ನು ಹೊರಿಸಿ ಮದುವೆಯ ಮನೆಯಲ್ಲಿ ನನ್ನ ಕೈಗೆ ಬೇಡಿಯನ್ನು ಹಾಕಿಸಿ ಅವಮಾನ ಮಾಡಿದನಲ್ಲ ಆ ಧನಂಜಯ.
ಮಾವ, ಆ ನಾಲ್ಕು ನನ್ನ ಮಗ ತನ್ನ ಸೇಡಿಗೋಸ್ಕರ ನಿನಗೆ ಕಳ್ಳನೆಂದರೆ ನೀನು ಕಳ್ಳನಾಗಿ ಬಿಟ್ಟೆಯ. ತನ್ನ ಸ್ವಾರ್ಥಕ್ಕಾಗಿ ನಿನ್ನ ಕೈಗೆ ಬೇಡಿ ಹಾಕಿಸಿ ಆ ಒಬ್ಬ ನಾಯಕನ ಮಗ ಇದ್ದಾಗೆ ಅವನ ಮಾತನ್ನು ಕೇಳಿ ಎಂದಲದ ಆಸೆಗೆ ನಿನ್ನನ್ನು ಜಲ್ಲು ತೋರಿಸಿ ನಿನ್ನನ್ನು ಅಪರಾಧಿ ಎಂದು ಸಾಬೀತು ಪಡೆದು ಹೊರಟನಲ್ಲ ಆಯುಷ್ ಪಟ್ಟರ ಒಬ್ಬ ನಾ ಆದರ ಮಗ ಇದ್ದಾಗೆ.
ನೋಡು ಅರ್ಜುನ, ಜನ ಮರಳು ಜಾತಕ ಮರಳು ಎನ್ನುವ ಹಾಗೆ ನನ್ನೊಂದಿಷ್ಟು ಜನ ಕಳ್ಳನೆಂದರು, ಇನ್ನೊಂದಿಷ್ಟು ಜನ ಕಳ್ಳನೆಲ್ಲಂದ ಸಾಬೀತುಪಡಿಸಿದರು. ನಾನಂತೂ ನಿನ್ನ ಆತ್ಮ ಸಾಕ್ಷಿಯಾಗಿ ಹೇಳುತ್ತೇನೆ, ನಾನಂತೂ ಕಳ್ಳತನವನ್ನು ಮಾಡಿಲ್ಲ. ಹಾ, ಇದು ಇರ್ಲಿ ಅರ್ಜುನ, ನನ್ನ ಅಣ್ಣ ಹೇಗಿದ್ದಾನೆ?
ಅವನು ಆರಾಮಾಗಿದ್ದಾನೆ ಬರ್ಮ. ದಿನಮನೆ ಆದರೆ ದಿನಮನೆಗೆ ಎದ್ದರೆ ನಿನ್ನದೇ ಚಿಂತೆ ಅವನಿಗೆ.
ಹೌದು ಅರ್ಜುನ, ನನ್ನ ಅಣ್ಣ ಬಹಳ ಮೃದು ಸ್ವಭಾವದವನು. ಹಗಲು ಎಲ್ಲೇ ಇದ್ದರೂ ರಾತ್ರಿ ಮಾತ್ರ ಅವನ ಕಣ್ಣೆದುರಿಗೆ ಇರಲೇಬೇಕು. ಅರ್ಜುನ, ನನ್ನ ತಂಗಿ ಹೇಗಿದ್ದಾಳೆ?
ಹಾ, ಅವಳು ಆರಾಮಾಗಿದ್ದಾಳೆ ಬರ್ಮ. ಹಾ, ನಿಮ್ಮ ತಂಗಿಯ ವಿಷಯ ಧ್ಯಾಸಕ್ಕೆ ಬಂತು.
ಯಾವ ವಿಷಯ ಅರ್ಜುನ ಅದು?
ನಿನ್ನ ತಂಗಿ ಯಮುನ ಇವತ್ತು ನನ್ನ ಮನೆಗೆ ನಂದಾ ದೀಪವಾಗಿ ಬರುತ್ತಿದ್ದಾಳೆ.
ಓಹೋ, ಅಂದರೆ ಇವತ್ತು ನನ್ನ ತಂಗಿಯ ಮೊದಲನೇ ದಿನವೇ ನಿನ್ನ ಮನೆ ಸೇರುತ್ತಾಳೆಂದು ಗೊತ್ತಾಯಿತು. ನೋಡು ಅರ್ಜುನ, ಇದುವರೆಗೂ ನನ್ನ ತಂಗಿಯನ್ನು ನೆರಳಲ್ಲೇ ಅರಳಿದ ಹೂವಿನಂತೆ ನೋಡಿಕೊಂಡು ಬಂದಿದ್ದೇವೆ. ಆ ಅರಳಿದ ಹೂವಿನ ಮುಖವನ್ನು ಯಾವತ್ತೂ ಬಾಡಿಸಬಾರದೆಂದು ನಿನ್ನಲ್ಲಿ ಕೇಳಿಕೊಳ್ಳುತ್ತೇನೆ.
ಇದೇನು ಮಾವಯ್ಯ, ನಿನ್ನ ತಂಗಿ ಯಾಕೆ ಮಾವ ನಿನ್ನ ತಂಗಿಯ ಸಾಕುವ ಶಕ್ತಿ ಅರ್ಜುನ ಹತ್ರ ಎಲ್ಲೆಂದು ಕೇಳುವೆಯಾ? ನೋಡುವ, ನೀವು ಅರೆಗೆಂತೆ ನೋಡ್ಕೊಂಡರೆ ನಾನು ಅಪ್ಪಟ ಚಿನ್ನದಂತೆ ನೋಡ್ಕೊಳ್ಳುತ್ತೇನೆ. ಆಯ್ತು
ಆಯ್ತು ಅರ್ಜುನ, ನಿನ್ನಂತರೇ ನಿಮಗೆ ಸಿಕ್ಕಿದ್ದು ನನ್ನ ತಂಗಿ ಗಂಡನಾಗಿ ದೊರಕಿದ್ದು ಯಾವ ದೇವರ ಪುಣ್ಯವೇನು? ಆ ಅರ್ಜುನ, ನಿನ್ನ ಬಸ್ ಬರುವ ವೇಳೆ ಆಯ್ತು. ನೀನು ಬೇಗನೆ ನಿನ್ನ ಊರಿಗೆ ಹೋಗಿ ಎಲ್ಲಾ ಸಿದ್ಧಾಂತಿಯನ್ನು ಮಾಡಿಸು. ನಾನು ನನ್ನ ಊರಿಗೆ ಹೋಗಿ ನನ್ನ ತಂಗಿಯನ್ನು ರೆಡಿ ಮಾಡಿಸಿಕೊಂಡು ನಿನ್ನ ಮನೆಗೆ ಕರೆದುಕೊಂಡು ಬರುತ್ತೇನೆ.
ಹಾಗಾದರೆ ಬೇಗ ಬಂದು ಬಿಡು ಮಾವ, ನನ್ನ ಬಸ್ ವೇಳೆ ಆಯಿತು, ನಾನಿನ್ನು ಬರುತ್ತೇನೆ.
ಆಯ್ತು, ಹೋಗಿ ಬಾ ಅರ್ಜುನ. ವಾ, ಎಂತ ಒಳ್ಳೆಯ ಗುಣದವನು ಈ ಅರ್ಜುನ. ಆ ಧನಂಜಯ ಮೃತ್ಯುಂಜಯ ನನ್ನ ತಂಗಿಯ ಹೆಣ್ತನದ ಬಗ್ಗೆ ಸಾಕಷ್ಟು ಸುಳ್ಳು ಬೀಜವನ್ನು ಬಿತ್ತಿದರು. ಅದಕ್ಕೆ ಕಿವಿ ಕೊಡದಾಗದೆ ಮಾಡಿಕೊಂಡವರೇ ಮಹಾಸತಿ ಎಂದು ಸ್ವೀಕರಿಸಿದನಲ್ಲ, ಅಷ್ಟೇ ಸಾಕು. ಬೇಗನೆ ನಾನು ನನ್ನ ಊರಿಗೆ ಹೋಗಿ ಸೀರೆ ಕುಬ್ಬಸವನ್ನು ತೆಗೆದುಕೊಂಡು ಸೀತಾಮಾತೆ ಇದ್ದಿರುವ ನನ್ನ ತಂಗಿಯನ್ನು ಗಂಡನ ಮನೆಗೆ ಕಳಿಸಲೇಬೇಕು. ಓಹೋ, ಆ ಧನಂಜಯನ ತಂಗಿ ದೀಪ ಇತ್ತ ಕಡೆನೇ ಬರುತ್ತಿದ್ದಾಳೆ. ಅವರನ್ನು ಮಾಡಿದ ಮೋಸಕ್ಕೆ ಇವಳನ್ನು ಹೊತ್ತುಕೊಂಡು ಹೋಗಿ ಬಲಾತ್ಕರಿಸಿದರೆ ನನ್ನ ಸೇಡಿಗೆ ಶಾಂತಿ ಸಿರಲಾರದು. ಆದರೆ ಚಿಕ್ಕ ಹೆಣ್ಣಿನ ಮೇಲೆ ಬಲಾತ್ಕರಿಸುವುದು ನಿಜವಾದ ಗಂಡಸಿನ ಧರ್ಮವಲ್ಲ. ಆದರೂ ಇವಳಿಗೆ ಸ್ವಲ್ಪ ಬುದ್ಧಿ ಕಲಿಸಲೇಬೇಕು. ಹೇ, ನಿಲ್ಲು.
ಯಾರು ನೀನು?
ಹೌದು, ನೀನೇ.
ಯಾಕೆ?
ನೀನು ಶ್ರೀಮಂತ ಧನಂಜಯನ ತಂಗಿಯಲ್ಲವೇ?
ಹೌದು.
ನಿನ್ನ ಹತ್ತಿರ ಮೊಬೈಲ್ ಇದೆಯಾ?
ಮೂಬೇಲ ಯಾಕೆ?
ನಾವೇ ಪುಣ್ಯ ಗಂಡಸರೆಂದು ಕಂಡ ಕಂಡ ಹೆಣ್ಣಿನ ಮೇಲೆ ತಮ್ಮ ಗಂಡಸ್ತನವನ್ನು ತೋರಿಸ್ತಿರುವ ಆ ನಿನ್ನ ಅಣ್ಣಂದಿರಿಗೆ ಒಂದು ಕಾಲ್ ಮಾಡಿ ಹೇಳು, ಬರ್ಮ ಎಂಬ ವ್ಯಕ್ತಿ ನನ್ನನ್ನು ರೇಪ್ ಮಾಡುತ್ತಿದ್ದಾನೆ ಎಂದು. ಅವರಿಬ್ಬರು ನಿಜವಾದ ಗಂಡಸರಾಗಿದ್ದರೆ ಬಂದು ಕಾಪಾಡಲಿ ನಿನ್ನನ್ನು.
ನೋಡಿ, ಅವರು ಮನುಷ್ಯರಲ್ಲ, ರಾಕ್ಷಸರು. ಯಾಕಂದ್ರೆ ಅವ್ರ ಮೇಲಿರೋ ಸೇಡಿಗಾಗಿ ನನ್ನನ್ನು ಏನು ಮಾಡಬೇಡಿ. ಯಾಕಂದ್ರೆ ಅವ್ರು ಮಾಡ್ತಿರೋ ಕೆಟ್ಟ ಕೆಲಸನ ನೋಡಕ್ಕಾಗ್ಲಾರೆ ನಾನೇ ಮನೆ ಬಿಟ್ಟು ಬಂದಿದ್ದೀನಿ.
ಏನು ಹೇಳುತ್ತಿದ್ಯಾ ನೀನು?
ಹೌದು ಬರ್ಮಣ್ಣ, ನಿನ್ನ ಮೇಲೆ ಸುಳ್ಳು ಅಪದವನ್ನು ಹೊರಿಸಿ ನಾಲ್ಕು ಕಳ್ಳನೆಂದು ಬಿರುಕು ಕೊಡಿಸಿರುವ ಅದ್ರಾಗೆ ನಿನ್ನನ್ನು ಬಿಡುಗಡೆ ಕೊಡಿಸಿ ನಾಲ್ಕನ್ನು ಕದ್ದು ನಿನಗೆ ಕೊಟ್ಟು ಕಳಿಸಿದೆ ಬರ್ಮಣ್ಣ. ಆದ್ರೆ ಸಂಚು ಕಳಸುಗಳನ್ನು ಹಾಕಿ ಆ ಅರ್ಜುನ ಕೈಯಲ್ಲಿ ಕೊಟ್ಟು ಕಳಿಸಿದ. ಇಂದು ಸುಳ್ಳು ಸುಳ್ಳು ಸಂಚುಗಳನ್ನು ಹಾಕಿ ಮಾಡಬಹುದು ಎಂದು ತಿಳಿದುಕೊಳ್ಳಿದ್ದಾರೆ.
ಹಾಗಾದರೆ ಹೋಗಮ್ಮ, ಇನ್ನು ಮುಂದೆ ನಿನ್ನ ಜೀವನದ ಗತಿ.
ನೋಡಿ, ನೀವು ನನ್ನ ಅಣ್ಣ ಅಂತ ತಿಳಿದು ಸತ್ಯವೆಲ್ಲ ಹೇಳೇ ಬಿಟ್ಟಿದ್ದೀನಿ. ನೋಡಿ, ನಾನೊಬ್ಬ ಸಾಗರ ಅಂತ ಹುಡುಗನ ವಿದ್ಯಾವಂತನಾಗಿ ಪ್ರೀತಿಸುತ್ತೇನೆ. ಅದಕ್ಕೆ ನೀವು ನನ್ನ ಮುಂದೆ ನಿಂತು ಮದುವೆ ಮಾಡಬೇಕೆಂದು ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ದೀಪ, ಏನಂತ ಮಾತನಾಡುತ್ತಿದೀಯಮ್ಮ ನೀನು?
ಅಂತ ವಿಷಯ ಸರ್ಪಗಳ ಹಿಂದೆ ನಿನ್ನಂತ ಒಳ್ಳೆಯ ಗುಣದವಳು ಹುಟ್ಟಿರ್ತಾಳೆಂದು ನಾನು ಕನಸಿನಲ್ಲೂ ಕಂಡಿಲ್ಲ. ನೋಡಮ್ಮ, ನಿನ್ನ ಅಣ್ಣಂದಿರ ಎದುರಿಗೆ ಸಾಗರನ ಒಡನಿಗೆ ನಿನ್ನ ಮದುವೆಯನ್ನು ನಾನು ಮಾಡುತ್ತೇನೆ. ಬಾರಮ್ಮ, ಹೋಗೋಣ.
ಅಣ್ಣ, ನನಗೆ ನಿಮ್ಮ ಮಾತು ಕೇಳಿ ನನಗೆ ತುಂಬಾ ಸಂತೋಷ ಆಗುತ್ತಿದೆ. ನಿಮ್ಮಂತ ಗುಣದಲ್ಲಿ ವಂಶದಲ್ಲಿ ನಾ ಯಾಕೆ ಹುಟ್ಟಬಹುದಂತ ಅನಿಸ್ತಾ ಇದೆ ಅಣ್ಣ ನನಗೆ. ಅಣ್ಣ, ನಾನು ನಿಮ್ಮ ತಂಗಿಯಾಗಿ ಆಡಿ ಕುಣಿಯಬೇಕೆಂದು ಆಸೆ ಅಣ್ಣ ನನಗೆ.
ಹೌದೇ? ಹಾಗಾದರೆ ಆಡಮ್ಮ. ನನ್ನ ತಂಗಿ ಯಮುನಾಳೆಯಿಂದ ಹುಟ್ಟಿ ಬಂದವಳು ನೀನೊಬ್ಬಳು ತಂಗಿಯೆಂದು ತಿಳಿದುಕೊಳ್ಳುತ್ತೇನೆ.